ಗುಡಿಬಂಡೆ ಪಟ್ಟಣದಲ್ಲಿ ಯುಜಿಡಿ ಕೆಲಸ ಸೇರಿದಂತೆ ನೈರ್ಮಲ್ಯ ಕಾಪಾಡುವಂತಹ ಕಾಮಗಾರಿಗಳನ್ನು ಕೈಗೊಂಡು ನೈರ್ಮಲ್ಯ ಕಾಪಾಡುವುದು ನನ್ನ ಜವಾಬ್ದಾರಿ ಹಾಗೂ ಮುಖ್ಯ ಗುರಿಯಾಗಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಹೊರವಲಯದಲ್ಲಿ ಪಟ್ಟಣ ಪಂಚಾಯಿತಿಯ ಘನತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ಸುಮಾರು ಮೂರು ಕೋಟಿ ವೆಚ್ಚದ ಮಲತ್ಯಾಜ್ಯ ಶುದ್ಧೀಕರಣ ಘಟಕ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪಟ್ಟಣದಲ್ಲಿರುವ ಮಲತ್ಯಾಜ್ಯವನ್ನು ಶುದ್ಧೀಕರಣ ಮಾಡಲು ಘಟಕ ನಿರ್ಮಾಣ ಮಾಡಲಾಗುತ್ತಿದೆ. ಪಟ್ಟಣದಲ್ಲಿ ಯುಜಿಡಿ ಮಾಡಬೇಕೆಂದುಕೊಂಡಿದ್ದು ಅನೇಕ ವಾರ್ಡ್ಗಳಲ್ಲಿ ಬಂಡೆ ಸಮಸ್ಯೆ ಇರುವುದರಿಂದ ಕೊರೆಯಲು ಕಷ್ಟಕರವಾಗುತ್ತಿರುವುದರಿಂದ ಸದ್ಯಕ್ಕೆ ಇಲ್ಲಿ ಶುದ್ಧೀಕರಣ ಮಾಡಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಪಟ್ಟಣಕ್ಕೆ ನೀರನ್ನು ಪೂರೈಸಲು ಅಮೃತ ಎರಡು ಯೋಜನೆ ಅಡಿಯಲ್ಲಿ ಪೈಪ್ಲೈನ್ ಅಳವಡಿಸಲಾಗುತ್ತದೆ. ಅಂತಹ ಸಮಯದಲ್ಲಿ ಯುಜಿಡಿ ಮಾಡಲು ಅವಕಾಶ ಆದರೆ ಯುಜಿಡಿ ಮಾಡಲಾಗುತ್ತದೆ. ಪಟ್ಟಣದಲ್ಲಿ ನೈರ್ಮಲ್ಯ ಕಾಪಾಡುವುದೇ ನನ್ನ ಉದ್ದೇಶ. ಈ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಗುತ್ತಿಗೆದಾರರಿಗೆ ಐದು ವರ್ಷ ನಿರ್ವಹಣೆ ಇದೆ. ಕಾಮಗಾರಿ ಸಹ ಕಳಪೆಯಾಗದಂತೆ ಗುಣಮಟ್ಟದ ಕೆಲಸ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದರು. ಇದೇ ಸಮಯದಲ್ಲಿ ರಾಮಪಟ್ಟಣ ಮುಖ್ಯ ರಸ್ತೆ ಅಗಲೀಕರಣದ ಕುರಿತು ಮಾತನಾಡಿ, ಈಗಾಗಲೇ ರಾಮಪಟ್ಟಣ ರಸ್ತೆಯಲ್ಲಿ ಬರುವಂತಹ ನಿವಾಸಿಗಳು ನನ್ನ ಬಳಿ ಮನವಿ ಮಾಡಿದ್ದಾರೆ. ಹೆಚ್ಚು ಅಡಿಗಳಷ್ಟು ರಸ್ತೆ ಅಗಲೀಕರಣವಾದರೆ ಅವರ ಆಸ್ತಿ ಹೋಗುತ್ತದೆ ಎಂದು ಕಡಿಮೆ ಅಡಿಗಳಷ್ಟು ರಸ್ತೆ ಅಗಲೀಕರಣ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕನಿಷ್ಠ ರಸ್ತೆ ಮಧ್ಯ ಭಾಗದಿಂದ ಇಪ್ಪತ್ತು ಅಡಿಯಷ್ಟು ರಸ್ತೆಯನ್ನು ಅಗಲೀಕರಣ ಮಾಡಲು ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು.
ಎಫ್ ಎಸ್ ಟಿ ಪಿ ಈ ಒಂದು ಶುದ್ಧೀಕರಣ ಘಟಕ ಸ್ಥಾಪನೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದರ ಕಾಸ್ಟ್ ಹೆಚ್ಚು ಕಮ್ಮಿ ಮೂರು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಇದ್ರ ಕಾಸ್ಟ್ ಬರುತ್ತೆ. ಮಿಷನರಿ ಅಂದರೆ ಎಲ್ಲ ಖರ್ಚು ಸೇರಿ. ಏನು ಪಟ್ಟಣದಲ್ಲಿ ಮಲತ್ಯಾಜ್ಯ ಇರುತ್ತೆ, ಅದನ್ನು ತಂದು ಇಲ್ಲಿ ಈ, ಮ- ಶುದ್ಧೀಕರಣಗೊಳಿಸೋದು ಅದ್ರ ಕೆಲಸ. ನಾನು ಯು ಜಿ ಡಿನೇ ಮಾಡ್ಬೇಕು ಪಟ್ಟಣದಲ್ಲಿ ಅಂತ ಹೋದೆ. ಆ, ಈ ಬಂಡೆ ಇರೋದ್ರಿಂದ ಅದನ್ನು ಕೊರೆಯೋಕ್ಕೆ ಕಷ್ಟ ಆಗ್ತಾದೆ ಸದ್ಯಕ್ಕೆ. ಸದ್ಯಕ್ಕೆ ಈ ಒಂದು ಈ ಸಿಸ್ಟಮ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಈಗೇನು ನಾವು ಅಮೃತ್ ಯೋಜನೆ ಟೂ ಇದೆ, ಅಮೃತ ಯೋಜನೆ ಟೂನಲ್ಲಿ ಪೈಪ್ಗಳು ಹಾಕಲೇಬೇಕು, ಎಲ್ಲ ಮಾಡಬೇಕು. ಅದನ್ನು ನೋಡ್ತೀವಿ. ಅದನ್ನು ಹಾಕುವಾಗ ಆಗೇನಾದರೂ ಅವಕಾಶ ಇತ್ತಂದರೆ ಅದೇ ಥರ ನಾವು ಮತ್ತು ಯು ಜಿ ಡಿ ಕೆಲಸ ಮಾಡಿ ಈ ಪಟ್ಟಣದಲ್ಲಿ ನೈರ್ಮಲ್ಯ ಕಾಪಾಡೋದು ನನ್ನ ಜವಾಬ್ದಾರಿ. ಆ ಕೆಲಸ ನಾನು ಮಾಡ್ತೀನಿ. ಇವತ್ತು ಈ ಮೂರು ಕೋಟಿ ವೆಚ್ಚದಲ್ಲಿ ನಾವು ಮಾಡಿದ ಕಾಂಟ್ರಾಕ್ಟರ್ ಹೇಳಿದ್ದೀನಿ, ಅವ್ರಿಗೆ ಐದು ವರ್ಷ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ದಾಗಿರುತ್ತೆ. ನಮ್ಮ ಅಧಿಕಾರಿಗಳು ತಿಳಿಸಿದ್ನ, ಯಾಕಂದರೆ ಯಾವುದೇ ಇಂಥ ಒಂದು ನಾವು ಕೆಲಸ ಪ್ರಾರಂಭ ದೂರ ಮಿಷನರಿ ಇಟ್ಟಾಗ ಕಳ್ತನಗಳು ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆನೂ ಮಾಹಿತಿ ನೀಡಿದ್ದೀನಿ. ಐದು ವರ್ಷ ಅವ್ರದ್ದು ಮೇಂಟೆನೆನ್ಸ್ ಇಯರ್ಲಿ ಪೇಮೆಂಟ್ ಇರೋದ್ರಿಂದ ಅವ್ರು ಮಾಡಲೇಬೇಕಾಗುತ್ತೆ. ಖಂಡಿತವಾಗ್ಲೂ ನನಗೆ ಪಟ್ಟಣದಲ್ಲಿ ಇನ್ನೂ ಅಮೃತ್ ಟೂ ಆದಮೇಲೆ ಮನೆ ಮನೆಗೂ ನಲ್ಲಿ ಹಾಕ್ತೀವಿ. ಯು ಜಿ ಡಿ ಒಂದು ಮಾಡಿದ್ರೆ ಅಲ್ಲಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ ಅಂತ ಭಾವನೆ ನನ್ನಲ್ಲಿದೆ. ಆ ಕೆಲಸ ಮಾಡಿಕೊಡ್ತೀನಿ ಅಂತ ಸಾರ್ವಜನಿಕರು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗು- ಅಗಲೀಕರಣ ಆಗುತ್ತೆ ಅಂತ ಜನ ಸ್ವಲ್ಪ ಆತಂಕದಲ್ಲಿದ್ದಾರೆ.
ಅವರು ನನ್ನನ್ನು ಮೊನ್ನೆ bengaluru ಬಂದು ಭೇಟಿ ಮಾಡಿದ್ದಾರೆ ಜನ. ಅಲ್ಲಿ ಯಾರ್ಯಾರು ಇವರಿದ್ದಾರೆ ಅವರೆಲ್ಲ ಈಗಲೂ ಎಲ್ಲೋ ಒಂದು ಜಾಗದಲ್ಲಿ ಇದ್ದಾರೆ ಅಂತ ಹೋಗ್ತೀನಿ. ಈಗ ಫೋನ್ ಮಾಡಿದ್ರು, ನಾನು ಐದು ನಿಮಿಷ ಮಾತಾಡಬೇಕು ಅಂದರೆ ನಾನು ದಪ್ಪತ್ತು ಸ್ಕೂಲ್ ಪ್ರೋಗ್ರಾಮ್ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಅವರ ಇಂಟೆನ್ಷನ್ ಏನಂದರೆ, ನೀವು ಎಂಬತ್ತಡಿ ಮಾಡಿದ್ರೆ ಜಾಸ್ತಿ ಅಗಲೀಕರಣ ಆಗಿಬಿಡುತ್ತೆ, ಟೌನೇ ಉಳಿಯಲ್ಲ. ಈಗ ನಿಮ್ಗೊಂದು ಅವಕಾಶ ಇದೆ, ಡಿ ಸಿ ಜೊತೆ ಮಾತನಾಡಿ ಈ ಪಟ್ಟಣ ಪರಿಮಿತಿಯಲ್ಲಿ ನಲವತ್ತಡಿ, ಅರವತ್ತಡಿ, ಎಂಬತ್ತಡಿ ಮೂರು ಸ್ಲ್ಯಾಬ್ ಇರೋದ್ರಿಂದ ಈ ನಮ್ಮ ಪಿ ಡಬ್ಲ್ಯೂ ಡಿಲಿ ನಮಗೆ ಕಡಿಮೆ ಇರೋವಂಥ ಪಿ ಡಬ್ಲ್ಯೂ ಡಿ ನಲವತ್ತಡಿ ಮಾಡಿಕೊಡಿ ಅಂತ ಅವ್ರ ರಿಕ್ವೆಸ್ಟು. ಅದನ್ನು ಪಾಪ ಅವರು ನನ್ನ ಜೊತೆ ಬಂದಿರೋದನ್ನ ನಾನು ಡಿ ಸಿ ಗಮನಕ್ಕೆ ತಂದು ಏನು ನಮ್ಮ ಸರ್ಕಾರದ ನಿಯಮಗಳ ಪ್ರಕಾರ ಇದೆ, ಆ ನಿಯಮದ ಪ್ರಕಾರ ನಾನು ಹಾಕ್ತೀನಿ.
ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಎ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಮುಖ್ಯ ಅಧಿಕಾರಿ ಸಬ್ ಶಿರಿನ್, ಆರಕ್ಷಕ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಉಪ ನಿರೀಕ್ಷಕ ಗಣೇಶ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಇಸ್ಮಾಯಿಲ್ ಆಜಾದ್, ಬಶೀರ್, ರಾಜೇಶ್, ಅಂಬರೀಶ್, ಆದಿನಾರಾಯಣಪ್ಪ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯಾದ ಚಕ್ರಪಾಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.